ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನೂರ ನಾಲ್ಕು. ಶರತ್, ಏನು ಹೇಳುತ್ತಿದ್ದೀಯಾ ಎನ್ನುವ ಜ್ಞಾನ ಇದೆಯಾ ನಿನಗೆ? ನಾನು ನಿಜವನ್ನೇ ಹೇಳುತ್ತಿದ್ದೇನೆ ಧ್ರುವ. ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಫೇಕ್ ಅಕೌಂಟ್ ಪೋಸ್ಟ್ ಮಾಡಿದ್ದಾರೆ. ಈಗಲೇ ನಿನಗೆ ಕಳುಹಿಸುತ್ತೇನೆ ನೋಡು. ಒಟ್ಟಿನಲ್ಲಿ ಇವತ್ತು ಆದಿ ಸರ್ ಪ್ರಾಣಕ್ಕೆ ಅಪಾಯ ಇದೆ ಎನ್ನುತ್ತಿದ್ದ ಹಾಗೆ ಅದ್ಯಾವ ಪೋಸ್ಟ್ ಬೇಗ ಕಳಿಸು ನನಗೆ ಎಂದನು ಧ್ರುವ. ನಿನ್ನ ಬರ್ಡೇ ದಿನವೇ ನಿನ್ನ ಡೆತ್ ಡೇ ಎಂದು ಬರೆದಿದ್ದ ಪೋಸ್ಟ್ ನೋಡಿ ಭಯಭೀತನಾದನು ಧ್ರುವ. ಆದಿಗೆ ಹುಟ್ಟಿದ ಹಬ್ಬಕ್ಕೆ ವಿಶ್ ಮಾಡಲು ಕರೆ ಮಾಡಿದಾಗ ಅವನನ್ನೂ ಕೂಡ ದೇವಸ್ಥಾನಕ್ಕೆ ಕರೆದಿದ್ದನು ಆದಿ. ಆದರೆ ಧ್ರುವ ಮಂಗಳಳನ್ನು ಒಬ್ಬಳನ್ನೇ ಬಿಟ್ಟು ಬರುವುದಿಲ್ಲ, ನೀವು ಹೋಗಿ ಬನ್ನಿ ಎಂದು ಹೇಳಿದ. ಈಗ ಅವನ ಸ್ನೇಹಿತ ಶರತ್ ಕರೆ ಮಾಡಿ ಆದಿಯ ಬಗ್ಗೆ ಫೇಕ್ ಅಕೌಂಟ್ ಇಂದ ಪೋಸ್ಟ್ ಹಾಕಿರುವುದನ್ನು ಹೇಳಿದ್ದರಿಂದ ಅದಾಗಲೇ ಧ್ರುವ ಕೂಡ ಹೆದರಿದ್ದನು. ಕೂಡಲೇ ಆದಿಗೆ ಕರೆ ಮಾಡಿದರೆ ಆದಿ ಕರೆ ಸ್ವೀಕರಿಸಲಿಲ್ಲ. ತಕ್ಷಣಕ್ಕೆ ಅವನು ಕೂಡ ದೇವಸ್ಥಾನಕ್ಕೆ ಹೊರಟನು. ದೇವಸ್ಥಾನದವರೆಗೆ ಬಂದ ಆದಿ ಸುತ್ತಲೂ ನೋಡಿದರೆ ಅಲ್ಲೂ ಕೂಡ ಧೃತಿಯ ಸುಳಿವಿರಲಿಲ್ಲ. ಅದಾಗಲೇ ಅವನ ಮನಸ್ಸು ಯಾವುದೋ ಕೇಡನ್ನು ಶಂಕಿಸಿತು. ಅವಳ ಮೊಬೈಲ್ಗೆ ಕರೆ ಮಾಡೋಣ ಎಂದರೆ ಇವತ್ತು ಅವಳು ಬ್ಯಾಗ್, ಮೊಬೈಲ್ ಯಾವುದನ್ನೂ ತೆಗೆದುಕೊಂಡು ಬಂದಿರಲಿಲ್ಲ. ಅದನ್ನು ನೆನೆದವನಿಗೆ ಏನು ಮಾಡಬೇಕು ಎನ್ನುವುದೇ ತೋಚಲಿಲ್ಲ. ಅದಾಗಲೇ ಅವನ ಮನದಲ್ಲಿ ಭಯ ಮನೆ ಮಾಡಿತು. ಏನೋ ನೆನೆದವನಂತೆ ತನ್ನ ಮೊಬೈಲ್ನಲ್ಲಿ ಇದ್ದಂತಹ ಅವಳ ಫೋಟೋ ಹಿಡಿದು ಅಲ್ಲಿಯೇ ಪೂಜಾ ಸಾಮಗ್ರಿಯನ್ನು ಮಾರುತ್ತಿದ್ದ ವ್ಯಕ್ತಿಯ ಮುಂದೆ ಹಿಡಿದು, ಈ ಹುಡುಗಿಯನ್ನು ಈಗಷ್ಟೇ ಇಲ್ಲೇ ಎಲ್ಲಾದರೂ ನೋಡಿದ್ದೀರಾ ಎಂದು ಕೇಳಿದನು. ಮದುಮಗಳ ಹಾಗೆ ತಯಾರಾಗಿದ್ದ ಅವಳನ್ನು ಆ ವ್ಯಕ್ತಿ ಮರೆಯಲು ಸಾಧ್ಯವೇ ಸರ್? ಈಗಷ್ಟೇ ಈ ಕಡೆ ಹೋದರು ಎಂದು ಕೈ ತನ್ನ ಬಲಗಡೆಗೆ ಬಲಗೈ ತೋರಿಸಿದನು. ಅವರು ಹೇಳಿದ್ದನ್ನು ಕೇಳಿ thank you ಎಂದವನು ಓಡುವ ನಡಿಗೆಯಲ್ಲೇ ರಸ್ತೆಯ ಬದಿಯಲ್ಲಿ ಎಲ್ಲ ಕಡೆ ನೋಡಿಕೊಂಡು ಮುಂದೆ ನಡೆದನು. ದೇವಸ್ಥಾನದಿಂದ ನೂರು ಮೀಟರ್ ಅಂತರದಲ್ಲಿಯೇ ಒಂದು ಸಣ್ಣ ಬಸ್ ನಿಲ್ದಾಣವಿತ್ತು. ಎಲ್ಲರೂ ದೇವಸ್ಥಾನದ ಬಳಿ ನೆರೆದಿದ್ದರಿಂದ ಅಲ್ಲಿ ಹೆಚ್ಚಿನ ಜನಸಂಖ್ಯೆ ಇರಲಿಲ್ಲ. ಕೈಕಟ್ಟಿ ಗಂಭೀರವಾಗಿ ರಸ್ತೆಯನ್ನೇ ದಿಟ್ಟಿಸುತ್ತಾ ನಿಂತಿದ್ದವಳು ಆಗಾಗ ಕಣ್ಣಿನ ತುದಿಯವರೆಗೂ ಬರುತ್ತಿದ್ದ ಕಣ್ಣೀರನ್ನು ಇಳಿಯಲು ಬಿಡದೆ ತೊಡೆದುಕೊಳ್ಳುತ್ತಾ ನಿಂತಿದ್ದಳು. ಅವಳನ್ನು ನೋಡುತ್ತಿದ್ದ ಹಾಗೆ ಹೋದ ಜೀವ ಬಂದಂತಾಗಿ ಆದಿಗೆ ಬಂದಂತಾಗಿತ್ತು ಆದಿಗೆ. ಅವಳ ಬಳಿಗೆ ಓಡಿ ಬಂದವನೇ, ಧೃತಿ, ಇಲ್ಲಿ ಯಾಕೆ ನಿಂತಿದ್ದೀಯಾ ಎಂದರೆ ನನಗೆ ಗೊತ್ತಿಲ್ಲ ಎಂದಳು. ಅವಳ ಗಂಭೀರವಾದ ಧ್ವನಿಗೆ ಆಶ್ಚರ್ಯವಾದವನು, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದರೆ ಅದಕ್ಕೂ ನನಗೆ ಗೊತ್ತಿಲ್ಲ ಎಂದಿದ್ದಳು. ಅವಳ ಮಾತಿನ ಧಾಟಿಯಲ್ಲಿ ಅವಳ ಮನಸ್ಸಿಗೆ ಎಷ್ಟು ನೋವಾಗಿದೆ ಎಂದು ಅರಿತವನು, ಧೃತಿ, ಅಲ್ಲಿ ಮಾವ ಕರೆಯುತ್ತಿದ್ದಾರೆ, ಬಾ ಹೋಗೋಣ ಎಂದರೆ ನಾನೆಲ್ಲಿಗೂ ಬರಲ್ಲ ಎಂದವಳ ಕಣ್ಣಿನ ತುದಿಯಿಂದ ಮತ್ತೊಮ್ಮೆ ಕಣ್ಣೀರು ಇಳಿಯಿತು. ಅದನ್ನು ತಕ್ಷಣಕ್ಕೆ ತೊಡೆದುಕೊಂಡಿದ್ದಳು. ಧೃತಿ, ಯಾಕೆ ಹೀಗೆಲ್ಲ ಮಾತನಾಡುತ್ತಿದ್ದೀಯಾ? ದೇವಸ್ಥಾನಕ್ಕೆ ಹೋಗಿ ಬೇಗ ಮನೆಗೆ ಹೋಗೋಣ ಬಾ ಎಂದರೆ ನಾನು ಎಲ್ಲಿಗೂ ಬರುವುದಿಲ್ಲ, ನಾನು ಇದ್ದಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ, ನನ್ನಿಂದ ನಿಮಗೂ ಕೂಡ ಅವಮಾನವಾಗುತ್ತದೆ ಎಂದಳು.
ಅವಳ ಮಾತು ಕೇಳಿ ಕೋಪ ಬಂದಿತ್ತು ಅವನಿಗೆ. ಧೃತಿ, ಈಡಿಯಟ್ ಥರ ಮಾತನಾಡಬೇಡ. ಯಾರೋ ಗೊತ್ತಿಲ್ಲದವರು ಹಾಗೆಲ್ಲ ಮಾತನಾಡಿದರು ಎಂದು ನೀನು ಇಷ್ಟು ಬೇಸರ ಮಾಡಿಕೊಳ್ಳುತ್ತೀಯಾ ಎಂದು ತಿಳಿದಿರಲಿಲ್ಲ. ಅಲ್ಲಿ ಮಾವ ಕಾಯುತ್ತಿದ್ದಾರೆ, ಪ್ಲೀಸ್ ಧೃತಿ ಬಾ ಹೋಗೋಣ ಎಂದನು. ಅವರು ನಮಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ನಾವು ಅವರಿಗೆ ಗೊತ್ತಿದ್ದೇವಲ್ಲ. ಅವರು ಆಡಿದ ಮಾತನ್ನು ಅಲ್ಲಿರುವ ಎಷ್ಟು ಜನರು ಕೇಳಿದ್ದಾರೆ. ಇವತ್ತು ಅಷ್ಟು ಜನರ ಮುಂದೆ ನನ್ನ ಚಾರಿತ್ರ್ಯಕ್ಕೆ ಪೆಟ್ಟು ಬಿದ್ದಿತು. ಹಾಗಾದ್ರೆ ನಾನು ನಡತೆಗೆಟ್ಟವಳೆ? ಕೊನೆಯ ಪದವನ್ನು ತಡೆತಡೆದು ನುಡಿದವಳಿಗೆ ಗಂಟಲು ಕಟ್ಟಿದಂತಾಗಿತ್ತು. ಸ್ವರ ಹೊರಬರದೆ ಗಂಟಲಿನಲ್ಲಿಯೇ ಹುದುಗಿ ಹೋದಂತಾಯಿತು. ಅವಳ ದುಃಖವನ್ನು ನೋಡಲಾಗದೆ, ಪ್ಲೀಸ್ ಧೃತಿ, ನೀನು ಹೀಗೆಲ್ಲ ಅಳಬೇಡ. ನಿನ್ನನ್ನು ಈ ರೀತಿ ನೋಡಲು ಆಗುವುದಿಲ್ಲ. ನೀನು ಏನಿದ್ದರೂ ಪಟಪಟ ಎಂದು ಮಾತನಾಡುತ್ತಾ ಇರಬೇಕು ಎಂದವನೇ ಒಡನೆ ಅವಳನ್ನು ಎದೆಗೆ ಒರಗಿಸಿಕೊಂಡನು. ಇಷ್ಟರವರೆಗೆ ತಡೆ ಹಿಡಿದಿದ್ದ ಅಳುವನ್ನು ಅವನ ಎದೆಗೆ ಒರಗುತ್ತಿದ್ದ ಹಾಗೆ ಜೋರಾಗಿ ಅತ್ತು ತನ್ನ ದುಃಖವನ್ನು ಹೊರಹಾಕಿದಳು. ಅವಳು ತನ್ನ ತಾಯಿಯ ವಿಷಯ ತಿಳಿದ ದಿನ ಈ ರೀತಿ ಅತ್ತಿದ್ದು ಮತ್ತೆ ಇಂದೇ ಅವಳು ಈ ರೀತಿ ಅಳುವುದನ್ನು ನೋಡುತ್ತಿರುವುದು ಆದಿ. ಅವಳು ಅತ್ತು ತನ್ನ ಮನಸ್ಸನ್ನು ಹಗುರಾಗಿಸಿಕೊಳ್ಳಲಿ ಎಂದು ಯೋಚಿಸಿದವನು ಅವಳನ್ನು ಸಮಾಧಾನ ಮಾಡುವ ಗೋಜಿಗೂ ಹೋಗದೆ ಸುಮ್ಮನೆ ಅವಳ ಭುಜದ ಬಳಿ ಭುಜ ಬಳಸಿ ನಿಂತನು. ಇಂದು ತನ್ನ ಪ್ರೀತಿಯನ್ನು ಅವಳಿಗೆ ಹೇಳಬೇಕು ಎಂದು ಅದೆಷ್ಟು ಆಸೆಯಿಂದ ಬಂದಿದ್ದನು. ಆದರೆ ಈ ಪರಿಸ್ಥಿತಿಯಲ್ಲಿ ಅವಳಿಗೆ ಪ್ರೀತಿ ಹೇಳುವ ಧೈರ್ಯ ಮಾಡದೆ ಅದಾಗಲೇ ಒಂದು ಮಹತ್ತರವಾದ ನಿರ್ಧಾರ ಮಾಡಿದ್ದನು. ಅವಳು ಅಳು ಸ್ವಲ್ಪ ಕಡಿಮೆ ಆದ ನಂತರ ಅವಳನ್ನು ಹಿಂದಕ್ಕೆ ಸರಿಸಿ ಎರಡೂ ಕಣ್ಣಲ್ಲಿಯೂ ಹರಿಯುತ್ತಿದ್ದ ನೀರನ್ನು ತೊಡೆದವನು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಧೃತಿ, ನನ್ನ ಮೇಲೆ ನಿನಗೆ ನಂಬಿಕೆ ಇದೆ ಅಲ್ವಾ ಎಂದರೆ ಹೌದು ಎಂದು ತಲೆಯಾಡಿಸಿದಳು. ಹಾಗಾದರೆ ನಾನು ಏನೇ ನಿರ್ಧಾರ ಮಾಡಿದರೂ ನಿನಗೆ ಒಪ್ಪಿಗೆ ಇದೆಯಾ ಎಂದರೆ ಮತ್ತೊಮ್ಮೆ ಹೌದು ಎಂದು ತಲೆಯಾಡಿಸಿದಳು. ನಿನಗೆ ನಾನೆಂದರೆ ಇಷ್ಟನಾ? ಈ ಬಾರಿ ಕೇಳಿದ ಅವನ ಪ್ರಶ್ನೆಗೆ ತಬ್ಬಿಬ್ಬುಗೊಂಡವಳು ಏನು ಹೇಳಬೇಕು ಎಂದು ತಿಳಿಯದೆ ಅವನನ್ನೇ ನೋಡುತ್ತಾ ಉಳಿದಳು. ಹೇಳು ಧೃತಿ, ನಿನಗೆ ನಾನಂದ್ರೆ ಇಷ್ಟನಾ? ನನ್ನನ್ನು ಮದುವೆ ಆಗ್ತೀಯಾ ಎಂದು ಕೇಳಿದ ಪ್ರಶ್ನೆಗೆ ಅವಳು ಏನು ತಾನೇ ಹೇಳಿಯಾಳು? ಅಂದು ವಿದ್ಯಾಳ ತಂದೆ ತಾಯಿ ಮನೆಗೆ ಬಂದು ಬಂದ ದಿನ ನಾನು ಬೇರೆ ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ ಎಂದವನು ಇಂದು ದಿಢೀರನೆ ಹೀಗೆ ಬಂದು ಕೇಳಿದರೆ ಅವಳು ಏನು ಹೇಳುತ್ತಾಳೆ? ಈಗಾಗಲೇ ಅವನನ್ನು ಮನದಲ್ಲಿ ಇಟ್ಟು ಪೂಜಿಸುತ್ತಿದ್ದಾಳೆ ಅವಳು. ಅವತ್ತು ನೀವು ಬೇರೆ ಯಾರನ್ನೋ ಪ್ರೀತಿಸುತ್ತಿದ್ದೀನಿ ಎಂದು ಹೇಳಿದ್ರಿ? ಅದೇ ಮುಗ್ಧತೆಯಲ್ಲಿ ಕೇಳಿದಳು. ಅವಳ ಮಾತಿಗೆ ಮುಗುಳು ನಕ್ಕವನು ಅದು ನೀನೇ ಎಂದನು. ಆದಿ ಹೇಳಿದ ಮಾತನ್ನು ಕೇಳಿ ಧೃತಿಗೆ ಇದು ಕನಸೋ ಇಲ್ಲ ನನಸೋ ಎನ್ನುವ ಎನ್ನುವಂತೆ ಭಾಸವಾಯಿತು. ಈಗ ಹೇಳು ಧೃತಿ, ನನ್ನನ್ನು ಮದುವೆಯಾಗುತ್ತೀಯಾ ಎಂದನು. ಇತ್ತೀಚೆಗೆ ಅವನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿರುವವಳು ಇಲ್ಲ ಎಂದು ಹೇಗೆ ತಾನೇ ಹೇಳಿಯಾಳು? ಹ್ಞೂ ಎಂದು ತಲೆಯಾಡಿಸುತ್ತಿದ್ದ ಹಾಗೆ ಬಾ ಎಂದು ಅವಳ ಕೈ ಹಿಡಿದು ಅಲ್ಲಿಂದ ಕರೆದುಕೊಂಡು ದೇವಸ್ಥಾನದ ಒಳಗೆ ಬಂದಿದ್ದನು.
ಧೃತಿ ಎಲ್ಲಿ ಹೋಗಿದ್ದಾಳೆ ಎನ್ನುವ ಆತಂಕದಲ್ಲಿಯೇ ನಿಂತಿದ್ದ ದತ್ತಾತ್ರೇಯ ಅವರಿಗೆ ಧೃತಿಯ ಮುಖ ಕಾಣುತ್ತಲೇ ಸಮಾಧಾನವಾದಂತಾಯಿತು. ಅದಾಗಲೇ ಪುರೋಹಿತರು ಅವರ ಕೆಲವು ಪೂಜೆಗಳನ್ನು ಮುಗಿಸಿದ್ದರು. ಇನ್ನೇನು ಪದ್ಮಾವತಿಯ ಕೊರಳಿಗೆ ತಾಳಿ ಕಟ್ಟಿ ಅವಳ ಕಲ್ಯಾಣವನ್ನು ಮುಗಿಸುವುದರಲ್ಲಿ ಇದ್ದರು. ಭಕ್ತಾದಿಗಳು ಆ ಅಪೂರ್ವ ಕ್ಷಣಕ್ಕೋಸ್ಕರ ಗರ್ಭಗುಡಿಯ ಮುಂದೆ ಇರಿಸಿದ್ದ ಶ್ರೀನಿವಾಸ ಹಾಗೂ ಪದ್ಮಾವತಿಯ ಮೂರ್ತಿಗಳನ್ನೇ ತದೇಕ ಚಿತ್ತದಲ್ಲಿ ನೋಡುತ್ತಾ ಇದ್ದರು. ವಾದ್ಯದ ಮೇಳಗಳು ಸಂಗೀತದಂತೆ ಎಲ್ಲರ ಕಿವಿಗಳಿಗೂ ರಾಚುತ್ತಿದ್ದವು. ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಎಂದು ಕೂಗುತ್ತಾ ಇನ್ನೇನು ತಟ್ಟೆಯಲ್ಲಿ ಇರಿಸಿದ್ದ ತಾಳಿಯನ್ನು ತೆಗೆದು ಪದ್ಮಾವತಿಯ ಕೊರಳಿಗೆ ಕಟ್ಟಬೇಕು ಎನ್ನುವಷ್ಟರಲ್ಲಿ ಅದೇ ತಾಳಿಯನ್ನು ತನ್ನ ಕೈಗೆ ತೆಗೆದುಕೊಂಡವನು ದತ್ತಾತ್ರೇಯ ಅವರ ಪಕ್ಕ ನಿಂತಿದ್ದ ಧೃತಿಯ ಬಳಿಗೆ ಬಂದು ಅವಳ ಕೊರಳಿಗೆ ಮೂರು ಗಂಟು ಹಾಕಿದನು. ಪದ್ಮಾವತಿಯ ಕೊರಳು ಅಲಂಕರಿಸಬೇಕಾಗಿದ್ದ ತಾಳಿ ಧೃತಿಯ ಕೊರಳನ್ನು ಅಲಂಕರಿಸಿತು. ಅವಳ ಒಪ್ಪಿಗೆಯನ್ನೂ ಕೇಳದೆ ಅವಳ ಕೊರಳಿಗೆ ಮೂರು ಗಂಟು ಹಾಕುವುದು ಆದಿಗೆ ದೊಡ್ಡ ವಿಷಯವೇನಲ್ಲ. ಆದರೆ ಹೆಣ್ಣಿನ ಭಾವನೆಗಳಿಗೆ ಬೆಲೆ ಕೊಡುವವನು ಅವಳ ಒಪ್ಪಿಗೆಯನ್ನು ಕೇಳದೆ ಏನನ್ನೂ ಮಾಡುವುದಿಲ್ಲ ಅವನು. ಸಿಕ್ಕಂತಹ ಸ್ವಲ್ಪ ಸಮಯದಲ್ಲಿಯೇ ಅವಳ ಒಪ್ಪಿಗೆ ಪಡೆದು ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಅದ್ಭುತವಾದ ದಿನವೇ ಧೃತಿಯನ್ನು ತನ್ನ ಮಡದಿಯಾಗಿಸಿಕೊಂಡಿದ್ದನು. ಆದಿ ಧೃತಿಯ ಕೊರಳಿಗೆ ತಾಳಿ ಕಟ್ಟುತ್ತಿದ್ದರೆ ಆ ಸುಂದರ ಕ್ಷಣವನ್ನು ಕಣ್ತುಂಬಿಕೊಂಡಂತಹ ದತ್ತಾತ್ರೇಯ ಅವರ ಕಣ್ಣಿನಲ್ಲಿ ಕಣ್ಣೀರು ತುಂಬಿದವು. ಯಾವ ಹೆಂಗಸರು ಅವಳನ್ನು ನಡತೆಗೆಟ್ಟವಳು ಎಂದು ಅವಳನ್ನು ಅವಮಾನ ಮಾಡಿದರೋ ಅದೇ ಹೆಂಗಸರ ಮುಂದೆ ಪದ್ಮಾವತಿ ಶ್ರೀನಿವಾಸರ ಸಾಕ್ಷಿಯ ಜೊತೆಗೆ ಅವಳ ಕೊರಳಿಗೆ ತನ್ನ ಹೆಸರಿನ ಮಾಂಗಲ್ಯವನ್ನು ಕಟ್ಟಿ ತನ್ನ ಮಡದಿಯಾಗಿಸಿಕೊಂಡಿದ್ದನು. ಆದಿ ದೇವಿಗೆ ಕಟ್ಟಲು ಇರಿಸಿದ ತಾಳಿ ತೆಗೆದುಕೊಂಡಿದ್ದರಿಂದ ಪುರೋಹಿತರು ಏನು ಕೋಪ ಮಾಡಿಕೊಳ್ಳಲಿಲ್ಲ. ಬದಲಾಗಿ ಬೇರೆ ತಾಳಿಗೆ ವ್ಯವಸ್ಥೆ ಮಾಡುತ್ತಲಿದ್ದರು. ಪದ್ಮಾವತಿಯ ಕಲ್ಯಾಣವನ್ನು ನೋಡಲು ಬಂದಿದ್ದ ಭಕ್ತಾದಿಗಳೆಲ್ಲ ಎಸಿಪಿ ಆದಿ ಹಾಗೂ ಧೃತಿಯ ಕಲ್ಯಾಣವನ್ನು ಕಣ್ತುಂಬಿಕೊಂಡಿದ್ದರು. ಹೆಣ್ಣಿಗೆ ಮದುವೆ ಎಂದರೆ ಅದು ಅವಳ ಮಹತ್ತರವಾದ ಕನಸಾಗಿರುತ್ತದೆ. ಆದರೆ ಧೃತಿಗೆ ಶ್ರೀ ಯಾವಾಗ ಅವಳಿಗೆ ಮೋಸ ಮಾಡಿದ ಆಗಲೇ ಮದುವೆಯ ಬಗೆಗಿನ ಆಸೆ ಕನಸುಗಳು ಎಲ್ಲವೂ ಅವುಗಳಲ್ಲಿ ಸತ್ ಅವಳಲ್ಲಿ ಸತ್ತು ಹೋಗಿದ್ದವು. ಆದಿಯ ವ್ಯಕ್ತಿತ್ವವನ್ನು ನೋಡಿದಾಗಿನಿಂದ ಸತ್ತು ಹೋಗಿದ್ದಂತಹ ಅವಳ ಭಾವನೆಗಳು ಸಣ್ಣದಾಗಿ ಚಿಗುರೊಡೆಯಲು ಶುರುವಾದವು. ಅದು ಇತ್ತೀಚೆಗೆ ಎಮ್ಮರವಾಗಿ ಬೆಳೆದಿತ್ತು. ಈಗ ತಾನು ಇಷ್ಟಪಟ್ಟವನೇ ತನ್ನ ಮಾಂಗಲ್ಯದೊಡೆಯ ಆದಾಗ ಈಗಷ್ಟೇ ನಡೆದದ್ದೆಲ್ಲ ಕನಸೋ ಇಲ್ಲ ನನಸೋ ಎನ್ನುವ ಭ್ರಮೆಯಲ್ಲಿಯೇ ಇದ್ದಳು. ಎಸ್ಐ ಪ್ರತಾಪ್ ಅವರ ತಂಡ ಆಗಷ್ಟೇ ದೇವಸ್ಥಾನದ ಒಳಗಡೆ ಇಟ್ಟು ಇನ್ನೊಮ್ಮೆ ಅಲ್ಲಿದ್ದಂತಹ ಎಲ್ಲಾ ಪೊಲೀಸಿನವರಿಗೂ ಎಚ್ಚರಿಕೆ ಕೊಟ್ಟಿದ್ದರು. ಇಡೀ ದೇವಸ್ಥಾನದ ಸುತ್ತಲೂ ಹದ್ದಿನ ಕಣ್ಣಿನಂತೆ ಎಲ್ಲಾ ಪೊಲೀಸರು ಎಚ್ಚರಿಕೆ ವಹಿಸಿದರು. ಎಸ್ಐ ಪ್ರತಾಪ್ ಆದಿಯ ಬಳಿಗೆ ಬಾರದೆ ಇನ್ನೂ ಹೊರಗೆ ಏನೂ ತೊಂದರೆ ಇಲ್ಲವೇನೋ ಎಂಬಂತೆ ಎಲ್ಲವನ್ನು ಪರಿಶೀಲನೆ ಮಾಡುತ್ತಿದ್ದರು. ಧೃತಿಗೆ ಮಾಂಗಲ್ಯ ಕಟ್ಟಿದ ನಂತರ ಅವಳ ಭುಜವನ್ನು ಬಳಸಿ ಅಲ್ಲಿ ನಿಂತಿದ್ದ ಎಲ್ಲ ಹೆಂಗಸರ ಕಡೆ ತಿರುಗಿದವನು, ಇನ್ನು ಮುಂದೆ ಇವಳು ನನ್ನ ಹೆಂಡತಿ, ಈ ಎಸಿಪಿ ಆದಿ ಹೆಂಡತಿ, ಇವಳ ಬಗ್ಗೆ ಮಾತನಾಡಲು ಯಾರಿಗೂ ಅಧಿಕಾರವಿರುವುದಿಲ್ಲ ಎಂದವನು ಅವಳನ್ನು ತನ್ನ ಮುಂದೆ ನಿಲ್ಲಿಸಿಕೊಂಡು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ನೋಡು ಧೃತಿ, ಇನ್ನು ಮುಂದೆ ನಿನ್ನನ್ನು ಯಾರೂ ನಿಂದನೆ ಮಾಡುವುದಿಲ್ಲ, ಈಗ ನೀನು ನನ್ನ ಹೆಂಡತಿ ಎಂದು ಹೇಳುತ್ತಾ ಅವಳ ಕೆನ್ನೆಯ ಮೇಲೆ ಹರಿಯುತ್ತಿದ್ದ ಕಣ್ಣೀರನ್ನು ತೊಡೆಯುತ್ತಿದ್ದನು.
ಆದಿಯನ್ನೇ ದಿಟ್ಟಿಸಿ ನೋಡುತ್ತಿದ್ದವಳ ಕಣ್ಣು ಅದೇಕೋ ಅವನ ಬೆನ್ನ ಹಿಂದೆ ಹೋಯಿತು. ಕೇಸರಿ ಶಾಲಿನ ಹಿಂದೆ ಇದ್ದಂತಹ ಪಿಸ್ತೂಲ್ ಅಸ್ಪಷ್ಟವಾಗಿ ಅವಳ ಕಣ್ಣಿಗೆ ಬಿತ್ತು. ಮೊದಲೇ ಸೂಕ್ಷ್ಮಮತಿಯವಳು ಬಹುಬೇಗ ಎಲ್ಲವನ್ನು ಗ್ರಹಿಸುತ್ತಾಳೆ. ಮತ್ತೆ ಅದನ್ನು ನೋಡಲು ಆದಿಯ ದೇಹ ಮರೆಯಾಗಿದ್ದರಿಂದ ಕತ್ತನ್ನು ಒಂದು ಬದಿಗೆ ಬಾಗಿ ನೋಡಿದವಳಿಗೆ ಆದಿಯನ್ನೇ ಗುರಿ ಮಾಡಿ ಹಿಡಿದಿದ್ದ ಪಿಸ್ತೂಲ್ ಕೇಸರಿ ಶಾಲಿನ ಒಳಗೆ ಅವಿತು ಕುಳಿತಿತ್ತು. ಇನ್ನೇನು ಆ ವ್ಯಕ್ತಿ ಟ್ರಿಗರ್ ಒತ್ತಬೇಕು ಎನ್ನುವಷ್ಟರಲ್ಲಿ ಆದಿಯನ್ನು ಪಕ್ಕಕ್ಕೆ ದೂಡುತ್ತಿದ್ದ ಹಾಗೆ ಅವನ ಬೆನ್ನಿಗೆ ಬೀಳಬೇಕಿದ್ದ ಬುಲೆಟ್ ಇವಳ ಭುಜಕ್ಕೆ ತಗುಲಿತು. ಆದಿಯನ್ನು ಕಾಪಾಡಬೇಕು ಎಂದು ಓಡಿ ಬಂದ ಧ್ರುವ ದೇವಸ್ಥಾನದ ಒಳಗೆ ಬರುತ್ತಿದ್ದ ಹಾಗೆ ಗುಂಡಿನ ಸದ್ದು ಕೇಳಿಸಿತು. ಧನ್ಯವಾದಗಳು. ಮುಂದುವರಿಯುವುದು.